News hour morning ಎಡಿಷನ್ಗೆ ಮತ್ತೆ ಸ್ವಾಗತ. ಮೂರನೇ ಬಾರಿ ವಾರಣಾಸಿಯಿಂದ ಮೋದಿ ಲೋಕ ಯುದ್ಧಕ್ಕೆ. ಸ್ವಕ್ಷೇತ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮತಬೇಟೆ ನಡೆಸಿದ್ರು, ಅದ್ಧೂರಿ ರೋಡ್ ಶೋ ನಡೆಸಿದ್ರು ಪ್ರಧಾನಿ ಮೋದಿ. ಮದನ್ ಮೋಹನ್ ಮಾಳವೀಯ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಬನಾರಸ್ ವಿವಿ ಬಳಿಯಿಂದ ರೋಡ್ ಶೋ ಆರಂಭ ಆಯಿತು. ಐದೂವರೆ ಕಿಲೋಮೀಟರ್ ವರೆಗೆ ಈ ರೋಡ್ ಶೋ ಸಾಗಿತು. ಕಾಶಿ ವಿಶ್ವನಾಥನಿಗೆ ನರೇಂದ್ರ ಮೋದಿ ವಿಶೇಷ ಪೂಜೆ ಸಲ್ಲಿಸಿದ್ರು. ಅಭಿಷೇಕ, ಪುಷ್ಪಾರ್ಚನೆ, ಮಹಾಮಂಗಳಾರತಿ. ಪ್ರಧಾನಿ ಮೋದಿ ಕೈಗೆ ರಕ್ಷಾದಾರ ಕಟ್ಟಿದ್ರು ಅರ್ಚಕರು. ನಿನ್ನೆ ವಾರಣಾಸಿ ಪೂರ್ತಿ ಮೋದಿಮಯ.
आपको लोग दिखाई देंगे, उनकी एक तस्वीर ले लेना चाहते हैं अपने प्रिय नेता।
ಅದ್ಧೂರಿ ರೋಡ್ ಶೋ ನಡೆಸಿದ್ರು ಪ್ರಧಾನಿ ಮೋದಿ. ಇವತ್ತು ವಾರಣಾಸಿಯಲ್ಲಿ ಪ್ರಧಾನಿ ಮೋದಿ ನಾಮಪತ್ರ ಸಲ್ಲಿಕೆ ಇರುತ್ತೆ. ಕಾಲಭೈರವನ ದರ್ಶನ ಪಡೆದು ಮೋದಿ ಉಮೇದುವಾರಿಕೆ ಸಲ್ಲಿಸ್ತಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾಲಭೈರವನಿಗೆ ಮೋದಿ ಪೂಜೆ ಸಲ್ಲಿಸ್ತಾರೆ. ಬೆಳಗ್ಗೆ ಹನ್ನೊಂದು ನಲವತ್ತಕ್ಕೆ ನಾಮಪತ್ರ ಸಲ್ಲಿಕೆಯಾಗುತ್ತೆ. ಹನ್ನೆರಡು ರಾಜ್ಯಗಳ ಮುಖ್ಯಮಂತ್ರಿಗಳು ಸಾಥ್ ನೀಡ್ತಾರೆ. ಬಿಜೆಪಿ ಹಾಗೂ ಮಿತ್ರ ಪಕ್ಷಗಳ ಮುಖ್ಯಮಂತ್ರಿಗಳು ಭಾಗಿಯಾಗ್ತಾರೆ. ಪ್ರಶಾಂತ್, ಈ ಬಾರಿ ಯು ಪಿಯಲ್ಲಿ ಏನಾಗುತ್ತೆ ಅನ್ನೋದು ಸದ್ಯದ ಇಂಟ್ರೆಸ್ಟಿಂಗ್ ಪ್ರಶ್ನೆ.
ನೋಡಿ, ಅಫ್ಕೋರ್ಸ್ ಭಾರತೀಯ ಜನತಾ ಪಾರ್ಟಿಗೆ ಕೇಂದ್ರದಲ್ಲಿ ಒಂದು ಕಂಫರ್ಟೇಬಲ್ ಮೆಜಾರಿಟಿ ಅಂತ ಬರಬೇಕಿದ್ರೆ ಯು ಪಿಯಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ.
ಹ್ಮ್ ಹ್ಮ್ ಹ್ಮ್
ಎರಡು ಸಾವಿರದ ಹದಿನಾಲ್ಕರಲ್ಲಿ ನೋಡಿ, ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಲದಲ್ಲಿ B J P highest tally was fifty one.
ಹ್ಮ್ ಹ್ಮ್ ಹ್ಮ್
ಯಾವಾಗ ಇದು? ರಾಮ ಮಂದಿರ ಮತ್ತು ಅದರ ನಂತರ ನೈಂಟಿ ಸಿಕ್ಸ್ ನೈಂಟಿ ಏಯ್ಟ್ನ ಸಂದರ್ಭದಲ್ಲಿ. ಯಾವಾಗ ತೊಂಬತ್ತೊಂಬತ್ತರ ಚುನಾವಣೆಯಿಂದ ಬಿ ಜೆ ಪಿಯಲ್ಲಿ ಡೌನ್ ಆಯಿತು, ಅದು ಎರಡು ಸಾವಿರದ ಹದಿನಾಲ್ಕರವರೆಗೆ ರಿಕವರ್ ಆಗಲಿಲ್ಲ.
ಹ್ಮ್
ಒಂದು ಥರ್ಡ್ ಪಾರ್ಟಿಯಾಗಿ, ಅಂದರೆ ಸಮಾಜವಾದಿ ಪಕ್ಷ ಒಮ್ಮೆ, ಮಾಯಾವತಿ ಒಮ್ಮೆ ಅಧಿಕಾರಕ್ಕೆ ಬಂದರು, ಬಿ ಜೆ ಪಿ ಒಂದು ಮೂರನೇ ಶಕ್ತಿಯಾಗಿ ಉಳಿದುಕೊಂಡಿತು.
ಹ್ಮ್
ಆದರೆ ಯಾವಾಗ ಏಕಾಏಕಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಡ್ರಾಮ್ಯಾಟಿಕ್ ಇವೆಂಟ್ಸ್ನಲ್ಲಿ ಪ್ರಧಾನಮಂತ್ರಿ, ಅಂದರೆ ಈಗಿನ ಪ್ರಧಾನಮಂತ್ರಿ, ಆಗ ಬಿ ಜೆ ಪಿಯ ಪ್ರಧಾನಮಂತ್ರಿ ಅಭ್ಯರ್ಥಿ ನರೇಂದ್ರ ಮೋದಿ ನಿರ್ಣಯ ಮಾಡಿದರು, ಇಲ್ಲ ನಾನು ಬರೋಡಾದ ಜೊತೆ ಜೊತೆಗೆ ಹೋಗಿ ಕಾಶಿಯಲ್ಲಿ ನಿಂತ್ಕೊಳ್ತೀನಿ ಅಂತ.
ಹ್ಮ್
ನೋಡ್ತಾ ನೋಡ್ತಾ ನೋಡಿ, ನೀವು ಗುಜರಾತ್ ಮಾಡೆಲ್, ಕರ್ನಾಟಕದಲ್ಲಿ ಗುಜರಾತ್ ಮಾಡೆಲ್ ರೆಸೋನೆನ್ಸ್ ಆಗಲ್ಲ.
ಹ್ಮ್
ಯಾಕಂದರೆ ಇಲ್ಲಿ ನಮಗೂ ಮೊದಲಿಂದಲೂ ರಸ್ತೆಗಳಿವೆ, ಇನ್ಫ್ರಾಸ್ಟ್ರಕ್ಚರ್ ಇದೆ, ವಿದ್ಯುತ್ ಇದೆ, ಅಂದರೆ ಒಂದು ಕೋಆರ್ಡಿನೇಟೆಡ್ ಎಫರ್ಟ್ ಕರ್ನಾಟಕದಲ್ಲೂ ಇದೆ. ಹೀಗಾಗಿ ನೀವು ಗುಜರಾತ್, ಆದರೆ ಉತ್ತರ ಪ್ರದೇಶ್, ಬಿಹಾರದಂಥ ಬಿಮಾರು ರಾಜ್ಯಗಳಲ್ಲಿ, ಆಗ ಬಿಮಾರು ಇದ್ದು ಇವತ್ತು ಆ ರಾಜ್ಯಗಳು ಕೂಡ ಬೆಳೀತಾ ಇವೆ. ಅಲ್ಲಿ ನರೇಂದ್ರ ಮೋದಿ ಹೋಗ್ತಾರೆ ಅಂತಂದಾಗ ಒಂದು ಆಸ್ಪಿರೇಷನ್ ಜಾಗೃತ ಆಯಿತು.
ಹ್ಮ್ ಹ್ಮ್
ಒಂದು ಹಿಂದುತ್ವದ್ದು, ನ್ಯಾಚುರಲಿ ಮೋದಿಯಲ್ಲಿ ಹೋಗ್ತಿದ್ದಾರೆ ಅಂದಾಗ ಮೋದಿ ಒಂದು ಮೋದಿಗೆ ಒಂದು ಹಿಂದುತ್ವದ ಒಂದು ಟಿಂಟ್ ಕೂಡ ಇದ್ದೇ ಇರುತ್ತೆ.
ಹ್ಮ್
ಜೊತೆಗೆ ಮುಖ್ಯವಾಗಿ ಅಭಿವೃದ್ಧಿ ಅದು.
ಹ್ಮ್ ಹ್ಮ್.
ಅಂದರೆ ನಿಮಗೆ ಹೈವೇಸ್ಗಳಿಲ್ಲ, ನಿಮಗೊಂದು ರೀತಿಯ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ರಸ್ತೆಗಳಿಲ್ಲ. ನೀವು ಕಾಶಿ ಹಿಂದೆ ಯಾರಾದರೂ ನೋಡಿದರೆ ಅವ್ರಿಗೆ ಗೊತ್ತಿರತ್ತೆ ಕಾಶಿ ಹೇಗಿತ್ತು ಅಂತಕ್ಕಂಥದ್ದು.
ಹ್ಮ್ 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 ಹ್ಮ್
ಹೀಗಾಗಿ ಮೋದಿ ಬಂದಾಗ ಒಂದು ದೊಡ್ಡ ಮಟ್ಟದ ಅಲೆ ಬಿ ಜೆ ಪಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂತು. ಅದರಲ್ಲಿ ಎಪ್ಪತ್ತೊಂದು ಪ್ಲಸ್ ಎರಡು, ಅಪ್ನಾದಳದ ಎರಡು ಸೇರಿಸಿ ಎಪ್ಪತ್ತ್ಮೂರು ಸೀಟ್ಗಳನ್ನು, that is unprecedented ಅನ್ಸುತ್ತೆ ನನಗೆ. ಜನತಾ ಪಾರ್ಟಿಯ ವೇವ್ನ ನಂತರ ಕಾಂಗ್ರೆಸ್ಸೇತರ ಪಕ್ಷ ಅಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಲೋಕಸಭಾ ಸೀಟ್ಗಳನ್ನು ಪಡೆದಿದ್ದೆ ಎರಡು ಸಾವಿರದ ಹದಿನಾಲ್ಕು.
ಹ್ಮ್ ಹ್ಮ್
ಹತ್ತೊಂಬತ್ತರಲ್ಲಿ ಮಾಯಾವತಿ ಮತ್ತು ಅಖಿಲೇಶ್ ಕೈ ಜೋಡಿಸಿದಾಗ ಸಂಖ್ಯೆಗಳು ಕಡಿಮೆ ಆದವು, ಅರವತ್ತೆರಡಕ್ಕೆ ಬಂದರು. ಈ ಬಾರಿ ಬಿ ಜೆ ಪಿಯಲ್ಲಿ ಒಂದು ಹೋಪ್ಸ್ ಇದೆ, ಇಲ್ಲ ನಾವು ಎಪ್ಪತ್ತು ಹೋಗ್ತೀವಿ, ಎಪ್ಪತ್ತ್ಮೂರು ಹೋಗ್ತೀವಿ. ಪ್ರಮುಖವಾಗಿ ರಾಮ ಮಂದಿರದ ಉದ್ಘಾಟನೆಯ ನಂತರ ಒಂದು ವಾತಾವರಣ ಉತ್ತರ ಪ್ರದೇಶದಲ್ಲಿದೆ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಅದರ ವ್ಯತಿರಿಕ್ತವಾದ ರಿಪೋರ್ಟ್ಗಳು ಕೂಡ ಆಗಾಗ ಬರ್ತಾ ಇರ್ತವೆ. ಇಲ್ಲ ಯೋಗಿ ಆದಿತ್ಯನಾಥರನ್ನು, ಈಗ ಅರವಿಂದ್ ಕೇಜ್ರಿವಾಲ್ ಏನು ಹೇಳಿದರು, ಯೋಗಿ ಆದಿತ್ಯನಾಥರನ್ನು ಬದಲಾಯಿಸ್ತಾರೆ ಅಂತಕ್ಕಂಥದ್ದು, ಅದು ಸುಮ್ಮನೆ ಬಂದು ಹೇಳಿದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಆ ರೀತಿಯ ಒಂದು ಚರ್ಚೆ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಯು ಪಿ ಎಲ್ ನಡೀತಾನೇ ಇವೆ. ಅಮಿತ್ ಶಾ ಅವ್ರಿಗೂ ಯೋಗಿಗೂ ಅಷ್ಟಕ್ಕಷ್ಟೇ. ಒಬ್ಬ ಪ್ರಧಾನಮಂತ್ರಿ ಕಾರ್ಯಾಲಯದ ಒಬ್ಬ ವ್ಯಕ್ತಿಯನ್ನು ಕಳಿಸಿದರು, ಅವರನ್ನು ಶಾಸಕರನ್ನಾಗಿ ಮಾಡಿದರು, ಅವರನ್ನು ಯೋಗಿ ಕೆಳಗಡೆ ಉಪಮುಖ್ಯಮಂತ್ರಿ ಮಾಡಲಿಕ್ಕೆ ಅಮಿತ್ ಶಾ ಬಯಸಿದರು, ಸಾಧ್ಯ ಆಗಲಿಲ್ಲ, ಯೋಗಿ ಒಪ್ಪಲಿಲ್ಲ ಅಂತಕ್ಕಂಥದ್ದು.
ಹ್ಮ್
Yogi general B K Singh ಮತ್ತು ನಿಮಗೆ ಸಹರನ್ಪುರದಲ್ಲಿ ಅಭ್ಯರ್ಥಿಯನ್ನು ಬದಲಾಯಿಸಿದ್ದು ಒಂದು ರೀತಿಯ ರಜಪೂತರ ವಿರೋಧವನ್ನು ಬಿ ಜೆ ಪಿ ಕಟ್ಕೊಳ್ಳುವ ಸಾಧ್ಯತೆಗಳು ಕಂಡು ಬರ್ತಾ ಇವೆ.
ಹ್ಮ್ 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 ಹ್ಮ್
ಸೇಮ್ ಇನ್ ರಾಜಸ್ಥಾನ್ ಆಲ್ಸೋ, ವಸುಂಧರರನ್ನು ಬದಲಾಯಿಸಿದ್ದಕ್ಕಾಗಿ ರಜಪೂತರು ಸಿಟ್ಟಿಗೆದ್ದಿದ್ದರೆ, ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥರನ್ನು ಬದಲಾಯಿಸ್ತಾರೆ ಅನ್ನುವ ಸುದ್ದಿಗಳು, ಈಗ ಅವು ಆ ಸುದ್ದಿಗಳು ನಿಜವೋ ಸುಳ್ಳೋ ಬಿ ಜೆ ಪಿ ನಾಯಕರು ಹೇಳಬೇಕು.
ಹ್ಮ್
ಹೀಗಾಗಿ ಪದೇ ಪದೇ ನರೇಂದ್ರ ಮೋದಿ ಭಾಷಣದಲ್ಲಿ ಹೇಳ್ತಾ ಇರ್ತಾರೆ ನೋಡಿ, ನಾನು ಮತ್ತು ಯೋಗಿ ಆದಿತ್ಯನಾಥ್, ನಾನು ಮತ್ತು Yogi Adityanath, that is to give reassurance to the Rajput community.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನನಗನ್ಸುತ್ತೆ ಉತ್ತರ ಪ್ರದೇಶದಲ್ಲಿ ಬಿ ಜೆ ಪಿ ಒಂದು ವೇಳೆ ಬಹುಮತ ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತರವರೆಗೆ ಬಿ ಜೆ ಪಿ ತಲುಪಬೇಕಿದ್ರೆ ಉತ್ತರ ಪ್ರದೇಶದಲ್ಲಿ ಎಪ್ಪತ್ತು ಸೀಟನ್ನು ಗೆಲ್ಲಬೇಕಾಗತ್ತೆ.
ಹ್ಮ್
ಗೆಲ್ಲುತ್ತಾ? ಅಖಿಲೇಶ್ ಮತ್ತು ಕಾಂಗ್ರೆಸ್ನ ಮೈತ್ರಿ ಒಂದು ಕಡೆ ದಿನದಿಂದ ದಿನಕ್ಕೆ ಮಜಬೂತಾಗ್ತಾ ಸಾಗ್ತಾ ಇದೆ. ಕಾಂಗ್ರೆಸ್ ಮಜಬೂತಿಲ್ಲ, ಬಟ್ ಅಖಿಲೇಶ್ರ ಯಾದವ್ ಮುಸ್ಲಿಂ ಕಾಂಬಿನೇಷನ್ ಅನೇಕ ಕ್ಷೇತ್ರಗಳಲ್ಲಿ ಬಿ ಜೆ ಪಿಗೆ ಸೆಡ್ ಹೊಡ್ತಾ ಹೊಡಿತಾ ಇದೆ.
ಹ್ಮ್ ಹ್ಮ್ ಹ್ಮ್
ಈ ಇಡೀ ಚುನಾವಣೆಯ ಕ್ರಕ್ಸ್ ಒಂದು ಶಬ್ದದಲ್ಲಿ ಹೇಳೋದಾದರೆ ಭಾವನಾ, ಎಲ್ಲ ರಾಜ್ಯಗಳಲ್ಲಿ ನೀವು ನೋಡಿ, ಈ ಅತಿ ಹಿಂದುಳಿದ ವರ್ಗಗಳೇನಿವೆ ಅಂದರೆ ಎಲ್ಲ ರಾಜ್ಯದಲ್ಲಿ ಒಂದು ದೊಡ್ಡ ಕಮ್ಯುನಿಟಿ ಹಿಂದುಳಿದ ವರ್ಗ ಇರುತ್ತೆ.
ಹ್ಮ್ ಹ್ಮ್
ನಮ್ಮಲ್ಲಿ ಕುರುಬರಿದ್ದಾರೆ, ಉತ್ತರ ಪ್ರದೇಶ ಬಿಹಾರದಲ್ಲಿ ಯಾದವರಿದ್ದಾರೆ. ಅವರನ್ನು ಬಿಟ್ಟು ಉಳಿದ ಸಣ್ಣ ಸಣ್ಣ ಹಿಂದುಳಿದ ಸಮುದಾಯಗಳೇನಿವೆ ಅವುಗಳು ಮೋದಿ ಜೊತೆಗೆ ನಿಂತರೆ ಇನ್ನೊಂದು ಭರ್ಜರಿ ವಿಜಯದತ್ತ ಮೋದಿ ಹೋಗ್ತಾರೆ.
ಹ್ಮ್
ಒಂದು ವೇಳೆ ಅಲ್ಲಿ ಏನಾದರೂ ಕಂದಕ ನಿರ್ಮಾಣ ಆಯಿತು, ಅವರು ಇಲ್ಲ ಈ ಬಾರಿ ಇನ್ನೊಂದು ಅವಕಾಶ ಕೊಡೋಣ ಅಂತಾದರೆ ನಿಮಗೆ ಡ್ರಾಮ್ಯಾಟಿಕ್ ಇವೆಂಟ್ಸ್ಗಳಲ್ಲಿ ನಂಬರ್ಸ್ ಏನಾಗುತ್ತೆ ಅನ್ನೋದು ಹೇಳೋದು ಸಾಧ್ಯ ಇಲ್ಲ ಅಂತ ಅನಿಸುತ್ತೆ.
ರೈಟ್, ಈ ಬಾರಿ ಉತ್ತರ ಪ್ರದೇಶದಲ್ಲಿ ಎಷ್ಟು ಗೆಲ್ಲುತ್ತೆ ಬಿಜೆಪಿಯನ್ನು,
ಈಗ ಮೋದಿ ಕಾಶಿಯಲ್ಲಿ ಮತ್ತೊಮ್ಮೆ ಹೋಗಿ ರೋಡ್ ಶೋ ಮಾಡ್ತಾರೆ, ಅವ್ರು ಗೆಲ್ಲೋದೇನು ದೊಡ್ಡ ವಿಷಯನೇ ಅಲ್ಲ. ಈಗ ಅಲ್ಲಿನ ಅನೇಕರು ನಿನ್ನೆಯಿಂದ ಹೇಳ್ತಾ ಇರೋದನ್ನು ನಾನು ನೋಡಿದೆ, ಅಬ್ ಕಿ ಬಾರ್ ದಸ್ ಲಾಖ್ ಪಾರ್ ಅಂತ, ಹತ್ತು ಲಕ್ಷ ಅಂತರ ದಾಟಿಸ್ಬೇಕು. ಅದು ಗೆಲ್ಲೋದು is not a matter. What what matters is ಉತ್ತರ ಪ್ರದೇಶದಲ್ಲಿ ಎಷ್ಟು ಸೀಟನ್ನು ಬಿ ಜೆ ಪಿ ಗೆಲ್ಲುತ್ತೆ ಅಂತಕ್ಕಂಥದ್ದು.
ಎಷ್ಟು ಸೀಟ್ಗಳನ್ನು ಗೆಲ್ತಾರೆ? ಎಸ್ ಎಸ್ ಹಾಗಾದರೆ ಇವತ್ತು ನಾಮಿನೇಷನ್ಗೆ ಸಿದ್ಧತೆಗಳು ಹೇಗಿವೆ? ನಮ್ಮ ಪ್ರತಿನಿಧಿ ಶಶಿ ಅಲ್ಲಿಂದ ಲೈವ್ನಲ್ಲಿರ್ತಾರೆ, ನಮ್ಮ ಜೊತೆ ಮಾತಾಡೋಣ. ಹೇಗಿದೆ ಸಿದ್ಧತೆಗಳು? ನಿನ್ನೆ ಒಂದು ಮೆಗಾ ರೋಡ್ ಶೋ ಆಯಿತು, ಇವತ್ತು ಉಮೇದುವಾರಿಕೆ ಸಲ್ಲಿಸೋದಕ್ಕೆ ಸಿದ್ಧತೆಗಳು ಹೇ ಏನಾಗ್ತಾ ಇವೆ, ಯಾರ್ಯಾರು ಬರ್ತಾರೆ ಮಾತಾಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.